ನಾವೇನು ಮಾಡಿದ್ವಿ, ಮೈಕ್ರೋ ನ್ಯೂಟ್ರಿಯೆಂಟನ್ನೇ ಅಥವಾ NPK ಗೊಬ್ಬರಗಳನ್ನು, ಸಾವಯವ ಗೊಬ್ಬರಗಳನ್ನೇ ನಾವು ತಜ್ಞರ ಶಿಫಾರಸು ಮಾಡಿದ ಪ್ರಮಾಣವನ್ನು ಏಕಕಾಲದಲ್ಲಿ ಕೊಟ್ಟಿಲ್ಲ, ಹಂತ ಹಂತವಾಗಿ. ಈಗ 300 ಗ್ರಾಮ್ ಏನು ಅವರು ಪೊಟ್ಯಾಶ್ ಕೊಡಬೇಕು ಅಂತ ಇರ್ತಾರೆ ಪರ್ ಪ್ಲಾಂಟಿಗೆ, ಅದನ್ನು ನಾವು 5ರಿಂದ 6 ಹಂತದಲ್ಲಿ ಪ್ರತಿ ತಿಂಗಳಿಗೆ ಒಂದ್ಸರಿ. ಈಗಾಗಲೇ ನಾವು ಅಕ್ಟೋಬರಲ್ಲಿ ಒಂದ್ಸರಿ ಕೊಟ್ಟಿದ್ದೀವಿ 100 ಗ್ರಾಮ್ ಪೊಟ್ಯಾಶು, 100 ಗ್ರಾಮ್ ರಾಕ್ ಫಾಸ್ಫೇಟು ಮತ್ತು 50 ಗ್ರಾಮ್ ಯೂರಿಯಾದಂತೆ ಕೊಟ್ಟಿದ್ದೀವಿ. ಆದ ನಂತರ ನವಂಬರಲ್ಲಿ ಕೊಟ್ಟಿದ್ದೀವಿ ಮತ್ತೆ ಒಂದು ತಿಂಗಳು. ಆವಾಗ ನಾವೇನು ಮಾಡಿದ್ವಿ, ಸ್ಲರಿ ಮಾಡಿದ್ವಿ. ನೀವು ಹೋಗ್ತಾ ನೋಡ್ಕೊಂಡು ಹೋಗ್ಬೋದು, ಸ್ಲರಿ ಟ್ಯಾಂಕಲ್ಲಿ ಕೊಡ್ತೀವಿ.
ಸ್ಲರಿ ಹೋಯ್ತಾರೆ.
ಈಗಾಗಲೇ 2ನೇ ರೌಂಡ್ ಕೊಟ್ಟಿದ್ದೀವಿ ನಾವು. ಸ್ಲರಿಗೆ ನಾವು NPKಯನ್ನು ಮಿಕ್ಸ್ ಮಾಡಿ ಪ್ರತಿ ತಿಂಗಳಿಗೊಮ್ಮೆ ಒಂದು ಸರಿ ಕೊಡ್ತೀವಿ. ಒಂದು ಮರಕ್ಕೆ 100 ಗ್ರಾಮ್ ಬರೋ ಅಂದಾಜು ಮಾಡಿ ನಾವು ಕ್ಯಾನಲ್ಲಿ ಅಳತೆ ಮಾಡಿ ಕೊಡ್ತೀವಿ.
ರಿಂಗ್ ಮಾಡಿ ಕೊಡ್ತೀರಾ?
ಹಾಂ, ರಿಂಗ್ ಮಾಡಕ್ಕೆ ಹೋಗ್ತೀವಿ, ರಿಂಗಲ್ಲಿ ಹಾಕ್ತೀವಿ.
ಮೇಲಿನ ರಿಂಗು ಅಗತ್ಯ ರಿಂಗ್ ಅಲ್ಲ.
ಹಾಂ, ಅಗತ್ಯ ಯಾವುದೂ ನಾವು ಟಚ್ ಮಾಡಿಲ್ಲ, ಬುಡನ್ನ ಯಾವುದೂ ನಾವು ಟಚ್ ಮಾಡಲ್ಲ. ಗುದ್ಲಿ ಪಿಕಾಸಿಂದ ಮೇಲಿಂದನೇ ಕೊಡ್ತೀವಿ ನಾವು. ಅದು ಲಿಕ್ವಿಡ್ ಮಾಡ್ಕೊಡ್ತೀವಿ, ಬೇಗ ಲೀಚ್ ಆಗಲಿ ಅಂತ. ಹೌದು, ಲಿಕ್ವಿಡ್, ಹಾಂ, ಬೇಗ ಲೀಚ್ ಆಗಲಿ ಮಣ್ಣಿಗೆ ಅಂತೇಳಿ. ತಮಗೆ ಹೇಳೋದು ಏನಂದರೆ, ರೋಗ ಬಂತು ಅಂತೇಳಿ ನೀವು ಭಯ ಬಿದ್ದರೆ ಏನೂ ಮಾಡೋಕ್ಕಾಗಿಲ್ಲ. ನೀವು ಆಗಲೇ ಒಂದೆರಡು ತೋಟ ನೋಡಿದ್ರಿ, ಅದೇ ಹಂತಕ್ಕೆ ಹೋಗುತ್ತೆ. ಅದರೊಟ್ಟಿಗೆ ಚಾಲೆಂಜ್ ಆಗಿ ಕೃಷಿ ಮಾಡಿದರೆ ತೋಟ ಉಳಿಸ್ಕೊಳ್ಬೋದು. ಆಯ್ತಾ?
ಆ ಧೈರ್ಯ ಬೇಕು.
ಆ ಧೈರ್ಯ ಬೇಕು
ಸರ್. ಇದು ಚಾಲೆಂಜ್ ಆಗಿ ನೀವು ತಗೊಂಡಿದ್ದೀರಲ್ಲ, ಭಾಳ ನಮ್ಗೆ ನೋವಾಗ್ತಾ ಇದೆ ನಿಮ್ದೆಲ್ಲ ಕೃಷಿ ನೋಡಿ.
ಹೌದು, ಅಲ್ಲ, ನಿಮಗೆ ನೋವಾಗ್ತಿದೆ, ನಮಗೇನೋ ಸಮಾಧಾನ ಆಗ್ತಿದೆ, ಆ ಮೊದಲಿನಕ್ಕಿಂತ ಸ್ವಲ್ಪ ಉತ್ತಮವಾಗಿದೆ ಅಂತೇಳಿ ನಮ್ಗೆ.
ಆದ್ರೆ ಯಾವ ಥರ ಚಾಲೆಂಜ್ ಆಗಿ ತಗೊಂಡಿದ್ದೀರಿ?
ಹೌದು, ನಿಮಗೆ ಭಯ ನೋವಾಗೋದು ಸಹಜ ಸರ್.
ಅದು ಅಲ್ಲ, ಚಾಲೆಂಜ್ ಆಗಿ ಹೊಸದಾಗಿ ಏನನ್ನು ತಗೊಂಡಿದ್ದೀರಿ ಅಂತ ಕೇಳ್ತಾ ಇದ್ದೀನಿ.
ಅದೇ ನಾವು ಹೇಳಿದ್ವಲ್ಲ, ನಾವು ಕೊಡ್ತಕ್ಕಂಥ ಗೊಬ್ಬರದ ಪ್ರಮಾಣವನ್ನು ನೀವು, ನಿಮಗೆ 3 ಹೊತ್ತು ಊಟ ಮಾಡ್ತೀವಿ ನಾವು, ಅದನ್ನು ಒಂದೇ ಹೊತ್ತು ಊಟ ಮಾಡಿದ್ರೆ ಸಂಜೆ ಬೇಕು ಅನ್ಸುತ್ತೆ ಇಲ್ಲ ನಿಮಗೆ?
ಸರಿ ಸರಿ, ಹಂತ ಹಂತ ಹಂತವಾಗಿ ಕೊಟ್ಟಿದ್ದೀರಿ.
ಬೇಕು ಅನ್ಸುತ್ತೆ. ಅದೇ ಸಸ್ಯಕ್ಕೂ ಹಾಗೆ ನಮಗೆ ಅವಕ್ಕೆ ಇರೋ ವ್ಯತ್ಯಾಸ ಏನಂದ್ರೆ, ನಾವು ಮಾತಾಡ್ತೀವಿ, ಅವು ಮಾತಾಡಲ್ಲ. ಪ್ರತಿ ಸಲ ಅವಕ್ಕೂ ಸಹ ಹಂತ ಹಂತವಾಗಿ ಬೇಕಾಗತ್ತೆ ನ್ಯೂಟ್ರಿಯೆಂಟ್ಗಳನ್ನು, ಅದನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ ಸರ್ ನಾವು.
ನೀರಾವರಿ ಏನಿದೆ ಅಲ್ಲಿ?
ನೀರಾವರಿ ನಾವು ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಇರಿಗೇಷನ್ ಇತ್ತು ಮೊದಲು, ಡ್ರಿಪ್ ಮಾಡಿದ್ವಿ, ಇದು ಸ್ಪ್ರಿಂಕ್ಲರ್ ಮಾಡಿದ್ವಿ. ರೋಗ ಬಂದ ನಂತರ ಅದನ್ನು ನಾವು ಕಂಟ್ರೋಲ್ ಮಾಡಿದ್ವಿ. ಸ್ವಲ್ಪ ಡ್ರೈ ಆಗಲಿ, ವಾತಾವರಣದಲ್ಲಿ ತೇವಾಂಶ ಜಾಸ್ತಿ ಆದಾಗ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗ್ತವೆ ಅಂತ ಕಾರಣಕ್ಕಾಗಿ ಕಡಿಮೆ ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ತಂಪಿದೆ, ತೇವಾಂಶ ಇದೆ. ನೀವು ಈಗಾಗಲೇ ಮಣ್ಣು ತೆಗೆದು ನೋಡ್ಬೋದು, ನಾವು ಏನು ಕೊಟ್ಟಿಲ್ಲ, ತಂಪಿದೆ, ಸಾಕಾಗತ್ತೆ.
ಸೈಡೆಲ್ಲ ಇದೆ.
ಸ್ಪ್ರೇ ಎಂತಾರು ಮಾಡಿದ್ರ? ಸ್ಪ್ರೇ ಮಾಡ್ಲಿಲ್ವಾ?
ಸ್ಪ್ರೇ ಯಾವುದಕ್ಕೂ ಏನು ಮಾಡಿಲ್ಲ ಸರ್. ಸ್ಪ್ರೇ ತುತ್ತ ಸುಣ್ಣ ಬಿಟ್ಟರೆ ಬೇರೆ ಏನು ಸ್ಪ್ರೇ ಮಾಡಿಲ್ಲ ನಾವು.
ಅಡಿಕೆಗೋಸ್ಕರ ನೀವು ತುತ್ತ ಸುಣ್ಣನ ವರ್ಷಕ್ಕೆ ಎಷ್ಟು ಸರಿ?
ಈ ಸರಿ 6 ಸರಿ ಸ್ಪ್ರೇ ಮಾಡಿದ್ವಿ ಸರ್.
ಎಲ್ಲ ಕೆಂಪು ಇಟ್ಕಲ್ ನಮ್ನಿ ಇದ್ದು ನೋಡಿ.
ಇದು ಎಷ್ಟು ಇಂಚ್ ಮಳೆ ಆಗುತ್ತೆ ಹಾಗಾದ್ರೆ? ಹೌದಾ ಸರ್?
ಹಾಂ, ಅಷ್ಟೇ ಬಂದಿದೆ ಸರ್, ಅಷ್ಟೇ ಬಂದಿದೆ. ಹಾಂ,
6 ಸಾರಿ ಎಂತಕ್ಕೆ ಸ್ಪ್ರೇ ಮಾಡಿದ್ರಿ?
ಅಂದರೆ ಮಳೆ ಜಾಸ್ತಿ ಇರೋದ್ರಿಂದ ಅಡಿಕೆ ಉಳಿಸ್ಕೋಬೇಕು. ಕೊನೆ ಇತ್ತು ಸರ್ ಅಷ್ಟು, ನಾವು ಕೊನೆ ಇರೋದಕ್ಕಾಗಿ ಸ್ಪ್ರೇ ಕೊಟ್ಟಿದ್ದು.
ಅಲ್ಲ, ಕೊನೆಗೆ ಮಾತ್ರನೇ ಅಲ್ಲ,
ಹೌದು, ಕೊನೆಗೆ ಮಾತ್ರ, ಕೊನೆಗೆ ಮಾತ್ರ.
ಅಲ್ಲ, ಈಗ ಕೊನೆ ಕೊಯ್ಲು ಆಗಿದೆಯಾ ಅಥವಾ
ಇಲ್ಲ, ಆಗಿಲ್ಲ, ಕೊನೆ ಕೊಯ್ಲಿಲ್ಲ, ಆಗಿಲ್ಲ.
ಈ ಸ್ಲರಿ ಬಿಟ್ಟು ಮತ್ತೆ ಯಾವ ಗೊಬ್ಬರವನ್ನು?
ಕೊನೆ ಕೊಯ್ಬೇಕಾರೆ ಇತ್ತು ಸರ್. 6 ಸರಿ ಔಷಧಿ ಹೊಡೆದಿವಿ ಅಂದ್ರೆ 16 200 ಲೀಟರ್ 16 ಬ್ಯಾರಲ್ ಹೊಡೆದಿದ್ವಿ, ಅಷ್ಟು ಗೊನೆ ಇತ್ತು. ತದನಂತರ ಈ ರೋಗದ ಪ್ರಮಾಣದಕ್ಕಾಗಿ ಅಡಿಕೆ ಉದುರುತ್ತೆ, ಹಸಿ ಅಡಿಕೆನೆ ಬಿತ್ತು.
ಈಗ ಇಲ್ಲಿ ಕೆಳಗೆ ಬಿತ್ತಲ್ಲ, ಈಗ ಇಲ್ಲೇ ಇಲ್ಲೇ ಇದೆ, ಕೊಯ್ಬೇಕಾದ್ರೆ ಬಿದ್ದಿದ್ದು.
ಇದಲ್ಲ, ಇದು ಕೊನೆಗೆ ಕೊಯ್ಬೇಕಾರೆ ಬಿದ್ದಿದ್ದು, ಬಿದ್ದಿರೋ.
ಆವಾಗಲೇ ಉದುರು ಬಿಟ್ಟು.
ಆವಾಗಲೇ ಈ ತರ ಹಸಿ ಅಡಿಕೆನ ಆವಾಗಲೇ ಉದುರುತ್ತೆ. ರೋಗ ಬಂದ ತೋಟದಲ್ಲಿ ಹಸಿ ಅಡಿಕೆನೇ ಉದುರುತ್ತೆ. ನೀವು ತುತ್ತ ಸುಣ್ಣಕ್ಕೆ ಕಂಟ್ರೋಲ್ ಆಗಲ್ಲ.
ಎಕರೆ ವೈಸ್ ಮೊದಲು ಈ ರೋಗ ಬರೋದ್ರ ಮೊದಲು ಎಷ್ಟು ಈಲ್ಡ್ ಇತ್ತು, ಈಗ ಎಷ್ಟಾಗಿದೆ?
ಎಕರೆ ವೈಸ್ ಹೇಳ್ಬೇಕು ಅಂದ್ರೆ ನಾವೊಂದು 12ರಿಂದ 13 ಕ್ವಿಂಟಲ್ ಅಡಿಕೆ ಮಾಡ್ತಿದ್ವಿ ಮೊದಲು ಎಕರೆಗೆ. ಈಗ ರೋಗ ಬಂದ ನಂತರ ಇಲ್ಲ. ಈಗ ನಮ್ದು ಎಲ್ಲಾ ತೋಟ ಒಟ್ಟು ಮಾಡಿದ್ರು ಒಂದು 5-6 ಕ್ವಿಂಟಲ್ ಅಡಿಕೆ ಆಗಲ್ಲ.
ಸ್ಲರಿ ಬಿಟ್ಟು ಬೇರೆ ಯಾವ ಗೊಬ್ಬರ ಯೂಸ್ ಮಾಡ್ತೀರಾ?
ಸ್ಲರಿ ಒಟ್ಟಿಗೆ ಮಿಕ್ಸ್ ಮಾಡಿ ಕೊಡ್ತೀವಿ, NPKಯನ್ನು ಮಿಕ್ಸ್ ಕೊಡ್ತೀವಿ.
ನೀವು 5-6 ಕ್ವಿಂಟಲ್ ಹೇಳಿದ್ರು ಪರ್ ಎಕರ್?
ಇಲ್ಲ, ಟೋಟಲ್ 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 ಎಕರೆಗೆ ಬಂದಿದ್ರೆ ನಾವು ಹೆದರ್ತಾ ಇರಲಿಲ್ಲ.
5 ಎಕರೆಗೆ.
ಟೋಟಲ್ 5 ಎಕರೆ.
4 ಎಕರೆ 5 ಎಕರೆ.
ಮಣ್ಣು ಪರೀಕ್ಷೆಯ ಬಗ್ಗೆ ಒಂದು, ನೀವು ಎಷ್ಟು ವರ್ಷದ ಹಿಂದೆ ಮಣ್ಣು ಪರೀಕ್ಷೆ ಮಾಡಿಸಿದ್ರಿ?
ಸರ್, ನಾವು 2 ವರ್ಷದ ಹಿಂದೆ ಮಣ್ಣು ಪರೀಕ್ಷೆ ಮಾಡಿದ್ವಿ. ಅವರು ಮಣ್ಣು ಶಿಫಾರಸು ಅವರು ಮಣ್ಣು ಪರೀಕ್ಷೆ ಮಾಡಿದ ನಂತರ ಅವರು ಸುಣ್ಣ ಹಾಕಬೇಕು ಅಂದ್ರೆ ನಾವು ಕಂಟಿನ್ಯೂ ಆಗಿ ಸುಣ್ಣ ಹಾಕ್ತಾನೆ ಇದ್ವಿ. ಈ ಸರಿ ನಾವು ಸುಣ್ಣವನ್ನು ಚೇಂಜ್ ಮಾಡಿದ್ದೀವಿ. ಯಾರಾದವ್ರದ್ದು ಯಾರ ನ್ಯೂಟ್ರಿಯೆಂಟ್ ಕ್ಯಾಲ್ಸಿಯಂ ನೈಟ್ರೇಟ್ ಕೊಟ್ಟಿದ್ದೀವಿ. ಅದು ತುಂಬ ಚೆನ್ನಾಗಿದೆ. ನಾವು ಬೇರೆ ಕಡೆ ಬಳಕೆ ಮಾಡಿದ್ದನ್ನು ನೋಡಿದ್ದೀವಿ. ನಾವು ಈ ಸರಿ ಅದನ್ನೇ ಮಾಡಿದ್ದೀವಿ. ಪರ್ ಪ್ಲಾಂಟಿಗೆ 100 ಗ್ರಾಮ್ ಅಂತ ಕೊಟ್ಟಿದ್ದೀವಿ.
ಬರೀ ಸಗಣಿ ನೀರು ಒಂದೇ?
ಸಗಣಿ ನೀರು ಒಟ್ಟಿಗೆ.
ಅಲ್ಲ, ಅದ ಗೊಬ್ಬರ ಮತ್ತೆ
ಗೊಬ್ಬರ ಮಿಕ್ಸ್
ಗೊಬ್ಬರ ಮಿಕ್ಸ್ ಮಾಡ್ತೀವಿ.
ಸಗಣಿ ಗೊಬ್ಬರ ಮತ್ತೆ ಹಾಕ್ತೀರಾ?
ಇಲ್ಲ ಇಲ್ಲ, ಸಗಣಿ ಗೊಬ್ಬರ ಹಾಕಲ್ಲ.
ಸಗಣಿ ಗೊಬ್ಬರ ಹಾಕಲ್ಲ.
ಇಲ್ಲ ಇಲ್ಲ, ನಮ್ಮ ತೋಟಕ್ಕೆ ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಅಂತ ಹಾಕಿಲ್ಲ.
ಅಲ್ಲ, ಸ್ಲರಿ.
ಮತ್ತೆ ಯಾವುದೇ ಈಗ ಕಾಕಂಬಿ ಕಬ್ಬಿಂದು ಬ್ಯಾಗ್ಗಳು ಬರ್ತಾವಲ್ಲ, ಪ್ರೆಸ್ ಮೇಟ್ ಬರ್ತಾವಲ್ಲ, ದಯವಿಟ್ಟು ಅದನ್ನ ಯಾರು ಬಳಕೆ ಮಾಡಬೇಡಿ. ಅದು ಹಾಕಿದ ತೋಟದಲ್ಲಿ ಯಥೇಚ್ಛವಾಗಿ ಎಲೆ ಚುಕ್ಕಿ ರೋಗ ಇದೆ.
ನಮ್ಮ ಸತೀಶ್ ಹೆಗಡೆ ಅವ್ರ ಸಲಹೆ ಇಲ್ಲ.
ಈಗ ಸುಲಭ ಆಗಿದೆ ಜನರಿಗೆ, ರೈತರಿಗೆ ಏನಾಗಿದೆ, 350-400 ರೂಪಾಯಿ ಬ್ಯಾಗ್ ಸಿಗುತ್ತೆ, ಪರ್ ಪ್ಲಾಂಟಿಗೆ 3 ಕೆಜಿ 4 ಕೆಜಿ ಕೊಡ್ತಾರೆ. ದಯವಿಟ್ಟು ಆ ಗೊಬ್ಬರ ಕೊಡಬೇಡಿ. ನಮ್ಮಲ್ಲೇ ನಾವು ನೋಡಿದೀವಿ, ಆ ಗೊಬ್ಬರ ಕೊಟ್ಟಿ ತೋಟದಲ್ಲಿ ತುಂಬಾ ಇದೆ. NPK okay ಆಗತ್ತೆ.
ಸಗಣಿ ಗೊಬ್ಬರ ಯಾಕೆ ಕೊಡ್ತಾ ಇಲ್ಲ?
ಸಗಣಿ ಗೊಬ್ಬರ ನಾವು ಇದಕ್ಕೆ ಕೊಡ್ತಾ ಇಲ್ಲ, ಇದು ಸರಿ ಕೊಡೋದ್ರಿಂದ ಇದಕ್ಕೆ ಕೊಡ್ತಾ ಇಲ್ಲ. ಇದಕ್ಕೆ ಏನ್ ಮಾಡ್ತೀವಿ, ದರ್ಗು ಮತ್ತೆ ಈ ಅಡಿಕೆ ಸೋಗೆಯನ್ನ ಈ ಕೊನೆ ಕೊಯ್ದಾದ ನಂತರ ಕೊಚ್ಚಿ ಅದ್ರ ಮೇಲೆ ಹೊಯ್ತೀವಿ. ಮೇಲ್ಗಡೆ ನಾನು ಏನು ಸ್ಲರಿ ಹೋಗಲ್ಲ, ಅದಕ್ಕೆ ನಾವು ಏನು ಗೊಬ್ಬರ ಮಾಡಿರ್ತೀವಿ ಅದನ್ನೇ ನಾವು ಬೇರೆ ಕಡೆಯಿಂದ ತರಲ್ಲ, ನಾವೇನು ಸ್ವಂತ ಮಾಡ್ತೀವಿ ನಮ್ಮ ಕೊಟ್ಟಿಗೆ ಅಷ್ಟನ್ನು ವರ್ಷ ವರ್ಷ ಒಂದು ಭಾಗಕ್ಕೆ ಕೊಟ್ಕೊಳ್ತಾ ಹೋಗ್ತೀವಿ.
ಅಷ್ಟನ್ನು ಅದನ್ನೇ.
ಈ ಸ್ವಂತ ಮಾಡೋದು ದನದ ಗೊಬ್ಬರ.
ದನದ ಗೊಬ್ಬರ, ಹಸಿ ಎಲೆ ಗೊಬ್ಬರ.
ಮತ್ತೆ ಈ ವಿಜ್ಞಾನಿಗಳು ಅಡಿಕೆ ಒಣಗಿದ್ದ ಸೋಂಗೆಯನ್ನ ಹೆರಗೆ ಹಾಕಿ ಸುಡಬೇಕು ಅಂತಾರೆ, ನೀವು ಹಾಗೇನಾದ್ರು ಮಾಡಿ?
ನಾವೇನು ಮಾಡಿಲ್ಲ ಸರ್.
ನಮ್ಗೆ ಆ ಇದು ಬಂದಿತ್ತ
ಇಲ್ಲ ಇಲ್ಲ, ಆದ್ರೆ ಅವ್ರು ಹೇಳ್ತಾರೆ ಸ್ಪ್ರೇ ಮಾಡಬೇಕು ಅಂತ ಹೇಳ್ತಾರೆ. ಇದು ಸ್ಪ್ರೇ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಅಲ್ಲ, ಕಷ್ಟ ಅದಕ್ಕೆ.
ಹೇಳೋದು ಸುಲಭ, ಮಾಡೋದು ಸ್ವಲ್ಪ ಕಷ್ಟದ.
ಅದೇ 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 ಅದಕ್ಕೆ ಕೇಳಿದೆ ನಾನು, ಸ್ಪ್ರೇ ಎಂತ ಮಾಡಿ.
ಸ್ವಂತ ಮಾಡೋರಿದ್ರೆ ಮಾಡ್ಬೋದು ಪ್ರಯತ್ನ ಪಟ್ಟು. ಅದೇ ಪೇಮೆಂಟ್ ಆಳತ್ರ ಮಾಡಿಸ್ತೀವಿ ಅಂದ್ರೆ ಅದು ಆಗದಿದ್ದ ಕೆಲಸ ಸರ್. ಹೌದು, ಒಂದು ಸಾರಿ ಸ್ಪ್ರೇ ಕೊಟ್ಟವ್ರು ಮತ್ತೆ ಬರಲ್ಲ. ಮತ್ತೆ ಅವರಿಗೆ ಬಾನಿ ಖಾಲಿ ಆದ ಲೆಕ್ಕ ಕರೆಕ್ಟಾಗಿ ಸ್ಪ್ರೇ ಆಗಲ್ಲ.
ಡ್ರೈನೇಜ್ ಇದೆ ಅದಕ್ಕೆ?
ಡ್ರೈನೇಜ್ ಇದೆ ಸರ್, ಡ್ರೈನೇಜ್ ಮಾಡಿದ್ವಿ.
ಉಪ ಬೆಳೆಯಾಗಿ ಈಗ ನೆಕ್ಸ್ಟ್.
ಈಗ ನಾವು ತಮ್ಮಲ್ಲಿ ಮತ್ತೊಂದು ವಿನಂತಿ ಏನಂದ್ರೆ, ರೈತರು ಒಂದೇ ಬೆಳೆಯನ್ನು ಯಾವತ್ತೂ ಅವಲಂಬಿಸ್ಕೊಂಡು ಇರಬೇಡ್ರಿ. ತಮಗೆ ಜಮೀನು ಕಡಿಮೆ ಇರಬಹುದು, ಇದ್ದಷ್ಟು ಜಮೀನಲ್ಲಿ ಉಪ ಬೆಳೆಗಳ ಕಡೆಗೆ ಹೆಚ್ಚಿನ ಗಮನ ಕೊಡ್ರಿ. ಒಂದು ಹೋದ್ರೆ ಒಂದು ಕಾಳುಮೆಣಸು ಇರ್ಬೋದು, ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ತೋಟಗಾರಿಕೆ ಬೆಳೆಗಳಲ್ಲಿ ಯಾವುದಾದ್ರೂ ಬೆಳಿಬಹುದು ಅಂತ ನಮ್ಮ ಅನಿಸಿಕೆ.
ಏಲಕ್ಕಿ ಇರ್ಬೋದು, ಕಾಫಿ ಇರ್ಬೋದು.
ನಾವು ಈಗಾಗಲೇ ಸೆಪ್ಟೆಂಬರಲ್ಲಿ ಪ್ಲಾಂಟಿಂಗ್ ಮಾಡಿದ್ದೀವಿ ಚಂದ್ರಗಿರಿ ಕಾಫಿಯನ್ನು.
ನಿಮಗೆ ಏಲಕ್ಕಿ ಸುಮಾರು ಹಿಂಡಿದೆಯಲ್ಲ?
ನಮ್ಮ ತೋಟದಲ್ಲಿ ಏಲಕ್ಕಿ ಆಗ್ತಿದೆ ಸರ್, ತುಂಬ ಅಂದರೆ 2 ಕ್ವಿಂಟಲ್ ಏಲಕ್ಕಿ ಮಾಡಿದ್ವಿ ಈ ತೋಟದಲ್ಲಿ. ಈಗ ತೆಗೆದಿದ್ದೀವಿ, ಮನೆಗಷ್ಟಕ್ಕೆ ಇಟ್ಕೊಂಡಿದ್ದೀವಿ. ಪ್ರಾಣಿ ಕಾಟ, ಮಂಗನ ಕಾಟ, ಏಡಿ ಕಾಟ ಜಾಸ್ತಿ ಇದೆ.
ಏಡಿ
ಅವು
ಕಾಫಿಗೆ ನೀರೆಂತ ಮಾಡಿದೆ?
ಕಾಫಿಗೆ ನೀರೇನೇ ಕೊಟ್ಟಿಲ್ಲ ಸರ್ ಇದುವರೆಗೂ. ಈಗ ಅಡಿಕೆ ಮರಕ್ಕೆ ಸ್ಲರಿ ಕೊಡ್ಬೇಕಾದ್ರೆ ಇದಕ್ಕೂ ಸ್ಲರಿ ಬಿಟ್ಟಿದ್ವಿ ಒಂದೆರಡು ಪೈಪಲ್ಲೇ ಬಿಡೋದು.
ಇವಾಗ 6 ಕ್ವಿಂಟಲ್ ಅಂದ್ರಲ್ಲ, ಎಷ್ಟು ಎಕರೆ ತೋಟ?
5 ಎಕರೆ ತೋಟಕ್ಕೆ ಒಂದು 6 ಕ್ವಿಂಟಲ್ ಅಡಿಕೆ ಆಗಬಹುದು ಅಂತ ನಮ್ಮ ನಿರೀಕ್ಷೆ ಅಷ್ಟೇ. ಚಾಲಿ ಕೆಂಪು ಎಲ್ಲ ಸೇರಿ.
ಕೊಯ್ದಾಗಿದ್ದಲ್ಲ ಅದು, ಇನ್ನು ಕೊಯ್ಯೋದು ಮೇಲೆ
ಇನ್ನು ಕೊಯ್ಯೋದಿದೆ
ಕೊಯ್ದಂಗೆ ಕಾಣ್ತು ನಮಗೀಗ.
ಕೊನೆ ಕೊಯ್ದ ಹಾಗೆ ಕಾಣಿಸ್ತಾ ಇದೆ.
ಮರಿ ಕೊಯ್ದು ಕಂಡಂಗೆ ಕಾಣ್ತಿದೆ.
ಲಾಸ್ಟ್ ಇಯರ್ ನಮ್ದು ಟೋಟಲ್ ಎಲ್ಲ ಸೇರಿ ಒಂದು 20 ಕ್ವಿಂಟಲ್ ಬಂದಿತ್ತು. ಕಡಿಮೆ. ಈ ವರ್ಷ ಕಡಿಮೆ ಆಗುತ್ತೆ ಅಂತ ಮುಂದಿನ ವರ್ಷ ಹಿಂದಿನ ಗೊತ್ತಿತ್ತು ನಮಗೆ. ಆದ್ರೆ ಮುಂದೆ ಬರ್ಬೋದು ಅನ್ನೋ ನಿರೀಕ್ಷೆ ಇವಾಗಿದೆ. ಸ್ವಲ್ಪ ಹೊಡೆ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಆದ್ರೆ ಹೋದ ವರ್ಷ ಈ ಗರಿಗಳೆಲ್ಲ ಒಣಗಿ ತುಂಬಾ ಒಣಗಿತ್ತು, ಎಲ್ಲ ಕೆಳಗಡೆ ಆಗಿತ್ತು, ಕೆಳಗೂ ಬರ್ತಿರ್ಲಿಲ್ಲ. ಅವ್ರು ಒಣಗಿದ ಮೇಲೆ ಕೆಳಗೂ ಬರಲ್ಲ, ಅಲ್ಲೇ ಇರ್ತಾವ, ಅಲ್ಲೇ ಇರ್ತವೆ.
ಈಗ ನಾವೊಂದು ಪ್ಲಾಂಟ್ ನೋಡ್ಕೊ ಬಂದ್ವಲ್ಲ, ಆ ತರನೇ ಹಾಕೊಂಡಿತ್ತು.
ಆ ತರ ಅಲ್ಲೇ ಅಲ್ಲೇ
ವಾರ್ಷಿಕ ಎಷ್ಟು ಮಳೆ ಆಗ್ತದೆ ಇಲ್ಲಿ
ಸರ್? ಇಲ್ಲಿ ಸೇಮ್ ನಿಮ್ಮಲ್ಲಿಗೂ ನಿಮ್ಮಲ್ಲಿ ಏನು 200
ಅಷ್ಟೇ, 200
ಆಗುತ್ತೆ.
ಈಗ ನಿಮ್ಮ ತಿಳ್ಕೊ ಹೋದ ವರ್ಷಕ್ಕಿಂತ ಈ ವರ್ಷ ಇಂಪ್ರೂವ್ ಇದೆ ಅಂತ ಹೇಳ್ತಾ ಇದ್ದೀರಾ?
ತೋಟ ಇಂಪ್ರೂವ್ ಇದೆ, ತೋಟ ಇಂಪ್ರೂವ್ ಇದೆ, ಬೆಳೆ ಇಲ್ಲ. ತೋಟ ಬೆಳೆ ಇಲ್ಲ.
ಬೆಳೆ ಇಲ್ಲ, ಬೆಳೆ ಇಲ್ಲ,
ಹೊಸ ಚಿಗುರು ಬಂದಿದೆ.
ಹಾ, ನೀವು ಹೋದ ವರ್ಷ ನೋಡಿ, ಇದಿಲ್ಲ ಗದ್ದೆ ಇಲ್ಲ, ಇದು ಕಾಡಾಗಿದೆ. ಹೌದು ಗೊತ್ತಿದೆ. ಹಾ, ಬರ್ತಾ ಇರ್ತೀವಿ ನಾವು, ಅಲ್ಲಿ ಬರ್ತಾ ಇರ್ತೀವಿ. ಮೊನ್ನೆನೂ ಸಹ ಹಾವೇರಿಗೆ ಬಂದಿದ್ದಾರೆ, ಅಲ್ಲಿಗೆ ಹೋಗಿದ್ವಿ.
ನಿಮ್ಮ ಅನುಭವದಲ್ಲಿ ಇನ್ಯಾರೋ ಇದಕ್ಕಿಂತ ವಿಭಿನ್ನವಾಗಿ ಈ ತರ ರೋಗ ಅಟ್ಯಾಕ್ ಆದವ್ರು ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇದ್ದಾರಾ ಅನುಭವ?
ಹಾ, ಇದ್ದಾರೆ ಸರ್, ಇದ್ದಾರೆ.
ಇದಕ್ಕಿಂತ ಏನೋ ಬೇರೆ ರೀತಿಯಲ್ಲಿ ದಾರಿ ಹೋಗಿ
ಅಲ್ಲ, ನಮ್ಗಿಂತನೂ ನನ್ನಾಗೆ ನಮ್ಮಾಗೆ ನಮ್ಗಿಂತನೂ ಕೆಲಸ ಮಾಡಿದವ್ರು ಇದ್ದಾರೆ, ಚಾಲೆಂಜ್ ಆಗಿ ಮಾಡಿದವ್ರು ಇದ್ದಾರೆ. ಅವ್ರದ್ದು ರಿಕವರಿ ಆಗಿದೆ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷಕ್ಕೆ ಇದೆ ಸರ್ ನಮಗೆ. ಹೋದ ವರ್ಷ ನೋಡಿ ನಮ್ಗೆ ಈ ವರ್ಷ ನೋಡಿದಾಗ ಈ ವರ್ಷಕ್ಕಿಂತ ಮುಂದಿನ ವರ್ಷ ನಮ್ಗೆ ಸ್ವಲ್ಪ ವಿಶ್ವಾಸ ಇದೆ.
ಚಂದ್ರಕಾಂತ್, ಶ್ರಮ ಪಟ್ಟರೆ ತೋಟ ಅಂತೂ ಹೋಗೋದಿಲ್ಲ,
ಅದು ಗ್ಯಾರಂಟಿ ಸರ್. ಶ್ರಮ ಹೌದು, ಶ್ರಮ ಪಟ್ಟರೆ ತೋಟ ಹೋಗಲ್ಲ. ಮತ್ತೆ ಇದೇನು ತಜ್ಞರು ಶಿಫಾರಸು ಮಾಡ್ತಾರಲ್ಲ, ಆ ಗೊಬ್ಬರವನ್ನು ದಯವಿಟ್ಟು ಏಕಕಾಲದಲ್ಲಿ ಯಾರು ಕೊಡ್ಬೇಡ್ರಿ, ಹಂತ ಹಂತವಾಗಿ.
ಚಂದ್ರಕಾಂತ್ ಅವರೇ, ನಿಮ್ಮ ಫೋನ್ ನಂಬರ್ ಹೇಳಿ.
ನಮ್ಮ ಫೋನ್ ನಂಬರ್ ತಗೊಳ್ರಿ, 6363 844 165.
844
165 ಬರ್ದಿದ್ದಾರೆ.
ಮೇಲೆ ಸಮಸ್ಯೆ ಇದ್ರೆ ಫೋನ್ ಮಾಡ್ಲಿಕ್ಕೆ ಆಗ್ತದೆ.
ಓಕೆ ಸರ್, ಮಾಡ್ಬೋದು ದಯವಿಟ್ಟು.
ರಾತ್ರಿ 9.
ಸರ್, ಈಗ ಅಡಿಕೆ ಫಸ್ಟ್ ಬಂದ ತಕ್ಷಣ ನಾವೀಗ ಕೆಲವೊಂದು ಮೈಕ್ರೋ ಜಬ್ಬು ಇದನ್ನು ಹೊಡಿತೀವಿ.
ಹೊಡಿಬೋದು ಸರ್, ಹೊಡಿಬೋದು.
ಅದನ್ನು ಹೊಡೆಯೋದ್ರಿಂದ ನಿಮ್ಗೆ ಏನಾದ್ರು ಈಗ ಎಲೆ ಚುಕ್ಕಿ ಕೆಳಗೆ
ಇಲ್ಲ, ನಾನು ಸ್ಪ್ರೇ ಕೊಟ್ಟಿಲ್ಲ ಈ ಸರಿ, ನೋಡ್ಬೇಕು, ಕೊಡ್ಬೇಕು ಅಂತ ಇದೆ. ಅದು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ವಲ್ಪ ಓಕೆ, ಉತ್ತಮ ರಿಸಲ್ಟ್ ಇದೆ ಆ ಥರ ಕೊಡೋದ್ರಿಂದ.
ನಿಂತಿದೆ. ಹಾ ಹಾ ಅದೇ ಈಗ.
ಸಾಪು ಅಥವಾ ಮ್ಯಾಂಕೋಜೊಬ್ಬು ಯಾವುದಾದ್ರು ಕೀಟನಾಶಕ ಕೊಡ್ಬೋದು.
ಊರ ಹೆಸರೆಂತ?
ಹಿಂಗಾರಕ್ಕೆ ಊರ ಹೆಸರು ಬಿಳಿಗಾರ ಅಂತ ಹಾಕೊಳ್ಳಿ.
ಊರ ಹೆಸರೆಂತ? ಈ ಹೊಸ ಮಣ್ಣು ಹಾಕಿದ್ರೆ ಅದಕ್ಕೆ ತೋಟಕ್ಕೆ ಈ ಸದ್ಯ ಹಾಕಿದ್ರೆ.
ಹೌದು, ಹೊಸ ಮಣ್ಣು ಹಾಕಿದ್ವಿ ಸರ್. ಇನ್ನೊಂದು ತಾವು ಕೇಳಿದ್ವಿ ಒಳ್ಳೇದಾಯ್ತು ಸರ್. ಈ ನಾವು ಮೊದಲನೇದಾಗ ಒಂದು ತಪ್ಪು ಮಾಡಿದೀವಿ, ಏನಂತಂದ್ರೆ ಈ ಮಣ್ಣು ನಮ್ಗೆ ಈ ಬಣ್ಣ ಲೆವೆಲ್ ಇರ್ಲಿಲ್ಲಲ್ಲ, ಮತ್ತೆ ಸೀಪೇಜ್ ಮಾಡಿದ್ವಿ. ಸೀಪೇಜ್ ಮಾಡಿದ ಸ್ವಲ್ಪ ಮಣ್ಣು ಹಾಕೋಣ ಅಂತ ಹಾಕ್ಸಿದ್ವಿ. ಇದು ಮಣ್ಣು ಜಾಸ್ತಿ ಆಯ್ತು. ಈ ರೋಗ ಬಂದ ಟೈಮಲ್ಲಿ ಮಣ್ಣು ಜಾಸ್ತಿ ಆಗದಾಗ ಸ್ವಲ್ಪ ಮರ ಡಲ್ ಆಗ್ತವೆ.
ಓಹೋ, ಎಷ್ಟಾಗಿ ಎಷ್ಟು ಇಂಚ್ ಹಾಕಿ?
ತೆಳು ಒಂದು ಅರ್ಧ ಇಂಚು ಮಣ್ಣು ಕೊಟ್ಟರು ಓಕೆ.
ಓಕೆ.
ಇದು ತುಂಬಾ ಅರ್ಧ ಅಡಿ ಮಣ್ಣು ಬಂದಿದೆ ಸರ್. ಇದು ಆ ಥರ ಮಣ್ಣು ಬಿದ್ದಿದ್ದು ನಮ್ಗೆ ಎಫೆಕ್ಟ್ ಆಯ್ತು.
ಹಾಂ ಹಾಂ.
ನಾವು ರೋಗ ಬಂದ ಟೈಮಲ್ಲಿ ಆ ಥರ ಮಣ್ಣು ಕೊಟ್ಟಿದ್ವಿ, ಜವಳು ಸಿಕ್ಬಿಡ್ತದು. ರೋಗ ಬಂದ ತೋಟಕ್ಕೆ ಅಷ್ಟೆಲ್ಲ ಮಣ್ಣು ಅವಶ್ಯಕತೆ ಇರಲ್ಲ. ಮಣ್ಣು ಬೇಕು, ಒಂದು ಅರ್ಧ ಇಂಚು ತೆಳು ಮಣ್ಣು ಹಾಕಿದ್ರೆ ಓಕೆ. ಹಾಸು ಮಣ್ಣಲ್ಲಿ ಹಾಕಿದ್ರೆ ಆಗಲ್ಲ. ಮೆಣಸಿನ ಬೆಳೆ ಇಲ್ಲ, ಮೆಣಸು ಕುಯ್ತಾ ಇದೆ ನಮ್ಮಲ್ಲಿ ಈಗ, ಕುಯ್ಯೋ ಸೀಸನ್ ಸರ್. ಹೌದು, ಹಣ್ಣಾಗಿದೆ. ಮೆಣಸು ಚೆನ್ನಾಗಿ ಬರುತ್ತೆ ಸರ್, ಬರುತ್ತೆ. ನಮ್ಮ ಕೆಳಗಡೆ P1 ಇದೆ, ಚೆನ್ನಾಗಿ ಬಂದಿದೆ. ಇದು ತೇವಮ್ಮ, ಅದ್ರ ಪರವಾಗಿಲ್ಲ. ಆ ಬಳ್ಳಿಗೆ ಅದಕ್ಕೆ ಚೆನ್ನಾಗಿ ಬಂದಿದೆ.
ಅದಕ್ಕೆಲ್ಲ ಮುಚ್ಚಿಗೆ ಏನು ಮಾಡಿದ್ರೆ ಬುಡಕ್ಕೆ ಮೆಣಸಿಗೆ?
ಯಾವುದಕ್ಕೆ? ಮೆಣಸಿಗೆ ಏನಿಲ್ಲ, ಈಗ ಮಾಡ್ತೀವಿ ಸರ್, ದರ್ಗೆಲ್ಲ ಮುಚ್ತೀವಿ.
ಅಲ್ಲ, ಸುತ್ತಲಿ ಮಳೆಗಾಲದಲ್ಲಿ ನೀವು ಅದು ಸೊರಗ ರೋಗ ಹೌದಲ್ಲ, ಸೊರಗು ರೋಗ.
ಮುಚ್ಚಿಲ್ಲ ಈ ಸರಿ, ಪೇಪರ್ ಹಾಕಬೇಕು ಅಂತ. ಹೌದು ಹೌದು.